ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದಲ್ಲಿ ದೊಡ್ಡ ಜಾತ್ರಾ ಮಹೋತ್ಸವ ಮಾರ್ಚ್ 22ರಂದು ಜರುಗಲಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ 108 ಅಡಿ ಎತ್ತರದ ಗೌತಮ ಪಂಚರಥೋತ್ಸವ ಆಕಾಶದೆತ್ತರಕ್ಕೆ ಕಣ್ತೆರೆದು ನೋಡುವಷ್ಟು ಮದುವಣಗಿತ್ತಿಯಂತೆ ಸಿಂಗಾರಗೊಂಡು ನಿಂತಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಲಕ್ಷಾಂತರ ಭಕ್ತ ಜನರು ನಂಜುಂಡೇಶ್ವರನ ದೊಡ್ಡ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಲಿದ್ದಾರೆ. ಭಕ್ತರಿಗೆ ನಂಜುಂಡೇಶ್ವರನ ದೇವಾಲಯದಲ್ಲಿ ಜಿಲ್ಲಾ ಮತ್ತು ತಾಲೂಕು ಆಡಳಿತದ ವತಿಯಿಂದ ಕುಡಿಯುವ ನೀರು, ತಂಪು ಪಾನೀಯ, ಶೌಚಾಲಯ ಇನ್ನು ಅನೇಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ದೇವಾಲಯದ ಸುತ್ತಮುತ್ತಲಿರುವ ರಾಜಬೀದಿಯಲ್ಲಿ ಸುಗಮ ರೀತಿಯಲ್ಲಿ ರಥ ಸಂಚರಿಸಲು ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಹಾಗೆ ದೇವಾಲಯದಲ್ಲಿ ನಡೆಯುವ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತರು ಭಾಗವಹಿಸಲು ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಳಿಸಲಾಗಿದೆ. ನಂಜನಗೂಡಿನ ಶಾಸಕರಾದ ದರ್ಶನ್ ನಾರಾಯಣ್, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಅಲರ್ಟ್ ಆಗಿರಲು ತಿಳಿಸಲಾಗಿದೆ. ಕಪಿಲಾ ನದಿಯ ದಡದ ಸುತ್ತ ಮತ್ತು ರಥ ಸಂಚರಿಸುವ ಕಡೆ ಹೆಚ್ಚುವರಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಜೊತೆಗೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಟ್ಟೆಚ್ಚರ ವಹಿಸಲಾಗಿದೆ ಎಂದು ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಎಂ ಜಗದೀಶ್ ಕುಮಾರ್ ಹೇಳಿದ್ದಾರೆ.
ನಮಸ್ಕಾರ, ನಮ್ಮ ಹೆಸರು ಗಿರೀಶ್ ಅಂತ. ನಾವು ನಂಜನಗೂಡಿನಲ್ಲಿ ರಥದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ವಿ. ನಾವು ಸುಮಾರು 4ನೇ ತಲೆಮಾರಿಂದ ಇವಾಗ ನಾವು ನಡೆಸ್ಕೊಂಡು ಬರ್ತಾಯಿದ್ವಿ. ಇದು ಗೌತಮ ರಥ ಅಂತ ಮಾಘ ಮಾಸದಲ್ಲಿ ಬೀಳುತ್ತೆ. ಪ್ರತಿ ವರ್ಷ 5 ರಥಗಳಾಗುತ್ತವೆ ನಂಜನಗೂಡಲ್ಲಿ. ಮೊದಲನೇದು ವಿನಾಯಕನ ರಥ ಹೋಗುತ್ತೆ, ಮತ್ತು ಎರಡನೇದಾಗಿ ಶಿವನ ಸ್ವಾಮಿಯವ್ರ ರಥ ಹೋಗುತ್ತೆ, ಅದ್ರ ಹಿಂಭಾಗ ಚಂಡಿಕೇಶ್ವರ ಅವ್ರ ರಥ ಬರುತ್ತೆ, ಮತ್ತು ಅದ್ರ ಹಿಂಭಾಗ ಸುಬ್ರಹ್ಮಣ್ಯೇಶ್ವರ, ಕೊನೆಯದಾಗಿ ಪಾರ್ವತಿ ಅಮ್ಮನವ್ರ ರಥ ಬರುತ್ತೆ. ಈ ಸ್ವಾಮಿ ರಥ ಬಂದು 96.5 ಅಡಿ ಹೈಟ್ ಇದೆ, ಮತ್ತು 250 ಟನ್ನು ತೂಕ ಬರುತ್ತೆ. ಸ್ವಾಮಿ ರಥಕ್ಕೆ 6 ಚಕ್ರಗಳಿರ್ತವೆ. ಮತ್ತು ಪ್ರತಿ ವರ್ಷ ಹೊಸ ಹಗ್ಗಗಳಾಕ್ತೀವಿ. ಸ್ವಾಮಿ ರಥ ತುಂಬ ವೆಯ್ಟ್ ಇರೋದ್ರಿಂದ ಮಂಗಳೂರಿಂದ ತರಿಸ್ಕೊಳ್ತೀವಿ. ಅದು 18 ಇಂಚು ದಪ್ಪ, 350 ಅಡಿ ಸುತ್ತಳತೆ ಇರುತ್ತೆ ಸ್ವಾಮಿ ರಥಕ್ಕೆ. ಒಟ್ಟು 3 ಹಗ್ಗಗಳಾಕ್ತೀವಿ. ಮತ್ತು ಈ ನುರಿತ ಕೆಲಸಗಾರಗಳಿಂದ ನಾವು ರಥದ ಕೆಲಸ ಮಾಡಿಸ್ತೀವಿ. ಮತ್ತು ಇದು ಸ್ವಾಮಿ ರಥ 96 ಅಡಿ ಹೈಟ್ ಬರುತ್ತೆ, ಮತ್ತು ಕಳಶ 6.5 ಅಡಿ ಇರುತ್ತೆ ಅದ್ರ ಮೇಲ್ಗಡೆ.
ಈಗ ಪೂರ್ಣಗೊಳ್ಳೋದು ಯಾವಾಗ ಸರ್ ಇದು?
ನಾವು ರಥ ಚಾಲನೆ ಅಂತ ದೊಡ್ಡ ಜಾತ್ರೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ರಥ ಚಾಲನೆ ಅಂತ ಒಂದು ತಿಂಗಳು ಮುಂಚೆ ಮಾಡ್ತಾರೆ. ನಾವು ಅದು ಬಿಟ್ಟು ಒಂದು ವಾರ ಬಿಟ್ಟು ನಾವು ಜಾತ್ರೆ 15 ದಿನ ಅಂತ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಈಗೆಲ್ಲ ಕಂಪ್ಲೀಟ್ ಆಗಿದೆ ರಥದ ಎಲ್ಲ ಕೆಲಸಗಳು. ಬಾವುಟ ಬಿಡ್ತಾ ಇದ್ದಾರೆ. ಇವತ್ತು ಸಂಜೆ ಒಳಗಡೆ ಕಂಪ್ಲೀಟ್ ಆದರೆ ನಾಳೆ ಬೆಳಗ್ಗೆ ಸ್ವಾಮಿ ರಥಕ್ಕೆ ಹಗ್ಗಗಳಾಕ್ತೀವಿ. ಹಗ್ಗ ಹಾಕಿ ಪದ್ಮಗಳಿಡ್ತೀವಿ. ಪದ್ಮ ಇಟ್ಟು ನಾಳೆ ಸಂಜೆಗೆ ಬಾಳೆಕಂಬ, ಮಾವಿನ ಸೊಪ್ಪು ತೋರಣ ಕಟ್ಟಿದ್ರೆ ಕಂಪ್ಲೀಟ್ ಆಗುತ್ತೆ. ಸೊ ಶುಕ್ರವಾರ ಬೆಳಗ್ಗೆ 6:30ರಿಂದ 6:50ರವರೆಗೆ ಲಗ್ನ ಇದೆ. ಆ ಲಗ್ನದಲ್ಲಿ ರಥಾರೋಹಣ ಆಗುತ್ತೆ. ಸ್ವಾಮಿಯವರು ಸುಮಾರು ಈ ದೇವಸ್ಥಾನದ ಹಿಂಭಾಗ ಸುಮಾರು 1.5 ಕಿಲೋಮೀಟರ್ ಆಗುತ್ತೆ. ಅಲ್ಲಿವರೆಗೂ ಇದು 5 ರಥಗಳು ಹೋಗುತ್ತೆ. ಒಂದ್ರ ಹಿಂಭಾಗ ಒಂದು 5 ರಥಗಳು ಹೋಗ್ತವೆ.
ಸುಸಜ್ಜಿತ ಆಂಬುಲೆನ್ಸ್ ವ್ಯವಸ್ಥೆ ಹಾಗೂ ಆರೋಗ್ಯ ಕೇಂದ್ರಗಳು ಇತ್ಯಾದಿಗಳನ್ನು ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆ. ಹಾಗೂ ದಿನಾಂಕ 21-3-2024ರಿಂದ ನಿರಂತರವಾಗಿ ಆಗಮಿಸುವ ಭಕ್ತಾದಿಗಳು, ಯಾತ್ರಾರ್ಥಿಗಳಿಗೆ ನಿರಂತರ ದಾಸೋಹ ವ್ಯವಸ್ಥೆಯನ್ನು ಸಹಿತ ಕಲ್ಪಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು, ಯಾತ್ರಾರ್ಥಿಗಳು ಆಗಮಿಸಿ ರಥೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರ್ತೇನೆ.